ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಸೌತ್ ಆಫ್ರಿಕಾದಲ್ಲಿ RCB Virat RCB jersey ಮೇಲೆ ಸಹಿ. ಇದನ್ನು ನೋಡಿ ಖುಷಿ ಪಟ್ಟರು ಅಭಿಮಾನಿ. ನೋಡ್ಬೋದು, India vs South Africa ಇದೀಗ ಫಸ್ಟ್ ಟೆಸ್ಟ್ Day 2 ಮುಕ್ತಾಯವಾಗಿದೆ. ಅಂದರೆ ಈ ಒಂದು Day 2 ಪ್ರಾರಂಭ ಆಗೋಕ್ಕಿಂತ ಮುಂಚೆ ಈಗ ಒಂದು RCB jersey ಮೇಲೆ ವಿರಾಟ್ ಕೊಹ್ಲಿ ಅವರು ಯಾವ ರೀತಿಯಾಗಿ ಸಹಿ ಮಾಡಿದಾರೆ ಅಂತ ನೋಡ್ಬೋದು. ಅಂದರೆ RCB ತಂಡದ ಅಭಿಮಾನಿ ಒಬ್ಬರೇನಪ್ಪ ಅಂದರೆ ಇದೀಗ ಸೌತ್ ಆಫ್ರಿಕಾದಲ್ಲಿ RCB jersey ಮೇಲೆ ವಿರಾಟ್ ಕೊಹ್ಲಿ ಅವರಿಂದ ಸಹಿ ಮಾಡಿಸಿಕೊಂಡಿದ್ದಾರೆ. ಬಟ್ ಈ ಒಂದು ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಿದೆ. ಅಂದರೆ ಸೌತ್ ಆಫ್ರಿಕಾದಲ್ಲೂ ಕೂಡ ನಮ್ಮ RCB fan ಇದ್ದಾರೆ ಅಂದರೆ ನಮಗೆ ಖುಷಿ ವಿಚಾರ. ಯಾಕೆಂದರೆ ನಾವು ಕೂಡ ಈಗ RCB fan ಆಗಿರೋದ್ರಿಂದ ಈ ಒಂದು ಖುಷಿ ವಿಚಾರ ಏನಪ್ಪ ಅಂದರೆ ಇದೀಗ ಎಲ್ಲೆಡೆ ಮುಗಿಲು ಮುಟ್ಟಿದೆ. ಬಟ್ ನಮ್ಮ RCB ಏನಪ್ಪ ಅಂದರೆ ಎಲ್ಲ ಕಡೆ ಇದೀಗ ಅಭಿಮಾನಿಗಳನ್ನು ಗಳಿಸಿದೆ. ಹೀಗಾಗಿ ಸೌತ್ ಆಫ್ರಿಕಾದಲ್ಲಿ ಆ ಒಂದು ಅಭಿಮಾನಿ ಇದಕ್ಕೆ ಕಾರಣ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಕಡೆಯಿಂದ ಅದು RCB jersey ಮೇಲೆ ಸಹಿ ಮಾಡಿಸ್ಕೊಳ್ಳೋದು ಅಷ್ಟೊಂದು ಸುಲಭದ ಮಾತಲ್ಲ. ಯಾಕಂದರೆ RCB ತಂಡದ ಪರ ವಿರಾಟ್ ಕೊಹ್ಲಿ ಅವರು ಕಿಂಗ್ ಕೊಹ್ಲಿ ಅಂತಲೇ ಫೇಮಸ್ ಆಗಿದ್ರು. ನೋಡ್ಬೋದು, ಸೌತ್ ಆಫ್ರಿಕಾ ತಂಡದ ಕ್ಯಾಪ್ಟನ್ ಆಗಿರ್ತಕ್ಕಂಥ, ಅಂದರೆ ಓಲ್ಡ್ ಕ್ಯಾಪ್ಟನ್ ಆದಂಥ ಫಾಫ್ ಡುಪ್ಲೆಸಿಸ್ ಕೂಡ ಈಗ ನಮ್ಮ RCB ತಂಡದ ಕ್ಯಾಪ್ಟನ್ ಆಗಿದ್ದಾರೆ. ಅಂದರೆ ಈ ಹಿಂದೆ ನಮ್ಮ ತಂಡದ ಪರ AB de Villiers ಅವರು ಏಕಾಂಗಿ ಹೋರಾಟವನ್ನು RCB ತಂಡಕ್ಕೆ ಕೊಟ್ಟಿದ್ರು. ಅಂದರೆ ಹಲವಾರು ಪಂದ್ಯಗಳನ್ನು RCB ಪರ ಅವರು ಗೆಲ್ಲಿಸಿಕೊಟ್ಟರು. ಹೀಗಾಗಿ ಸೌತ್ ಆಫ್ರಿಕಾದಲ್ಲಿ ಇದೀಗ ಟೆಸ್ಟ್ ನಡೀತಿರುವಾಗ ಈ ಒಂದು ಅಭಿಮಾನಿ ನಮ್ಮ RCB ತಂಡದ ಜರ್ಸಿ ಮೇಲೆ ಕೊಹ್ಲಿ ಕಡೆಯಿಂದ ಸಹಿ ಮಾಡಿಸ್ಕೊಂಡಿದ್ದಾರೆ. ಇದೀಗ ಈ ಒಂದು ವಿಡಿಯೋ ವೈರಲ್ ಆಗ್ತಿದೆ. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. Thank you.